ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೆ ಗುಡ್ ಮಾರ್ನಿಂಗ್. ಇವಾಗ ನೋಡ್ರಿ ನಮ್ಮ ಮನೆ ದೇವ್ರ ಜಾತ್ರೆ ಅದ. ನಾವು ರೆಡಿಯಾಗಿ ಜಲ್ದಿನೇ ಎದ್ದೇವಿ. ಎಲ್ಲ ಒಲೆ ಪೂಜೆ ಮಾಡಿಕೊಂಡು ಅಡುಗೆ ಮಾಡೋದ್ರತ್ತೇಳಿ ನಾನು ಎಲ್ಲರೂ ಹಿಟ್ಟ ಬ್ಯಾಳೆ ತೊಗೊಂಡು ಹೋಗ್ತಾರೆ, ನಾ ಅಡುಗೆನೂ ಮಾಡ್ಕೊಂಡು ಹೋಗ್ತೀನಿ, ಹಿಟ್ಟ ಬ್ಯಾಳೆನೂ ತೊಗೋತೀನಿ. ಹೀಗಾಗಿ ನಾ ಬೆಳಗ್ಗೆ ಜಲ್ದಿನೇ ಎದ್ದು ನನ್ನ ಮಗಳು ಎದ್ದಳು, ನಾನು ಎದ್ದೆ. ಎಲ್ಲಿ ನಾಲ್ಕು ಗಂಟೆ ನಾಲ್ಕೂವರೆ ಆಗಿತ್ತೇನೋ ಅಂತೀನಿ, ಅವಾಗ ಎದ್ದೇವಿ. ಎದ್ದು ಎಲ್ಲ ಗ್ಯಾಸ್ ಕಟ್ಟೆ ಒರೆಸ್ಕೊಂಡು, ಕಸ ಹೊಡ್ಕೊಂಡು, ಪರ್ಸಿ ಒರೆಸ್ಕೊಂಡು, ಜಳಕ ಗ್ಯಾಸ್ ಕಟ್ಟಿನೂ ಪೂಜೆ ಮಾಡಿಕೊಂಡು ಅಡುಗೆ ರೆಡಿ ಮಾಡಾಕತ್ತೇವೆ ರೀ. ಎಲ್ಲರಿಗೆ ನಮ್ಮ ಜಾತ್ರೆದು ಶುಭಾಶಯಗಳು ರೀ. ನೋಡಿ ನಮ್ಮ ಎಲ್ಲ ಅಡುಗೆ ಮಾಡಾಗ ಇಷ್ಟೆಲ್ಲ ಮಾಡಿಕೊಂಡು ಮಾಡ್ತೀವಿ. ನೋಡ್ರಿ ನನ್ನ ಮಗಳು ತೀರಾ ಚಂದ ಮಾಡಾಕತ್ತಾಳ. ನಾವು ಹೋಗೋದು ತೋರಿಸ್ತೇವೆ ರೀ ಮತ್ತು ನೆಕ್ಸ್ಟ್. ಈಗ ನೋಡ್ರಿ ಅಡುಗೆ ಮಾಡ್ಬೇಕಂತೇಳಿ ಎಲ್ಲ ಮಾಡಿಕೊಂಡು ರೆಡಿ ಮಾಡಾಕತ್ತೇವಿ. ಜಾತ್ರೆ ಅಂದ್ರೆ ನಾನು ಇವತ್ತು ಚಂತನ ನಿರಾಹಾರ ಇರ್ತೇನೆ, ಉಪವಾಸ. ಹಿಂಗಾಗಿ ನನ್ನ ಮಗಳೂ ಆಕಿನೂ ಫಸ್ಟಿಗೆ ಜಾತ್ರೆ ಮುಗಿತೀನಿ ಸೋಮವಾರದ ಮಮ್ಮಿ ನಾನು ದೇವ್ರದ್ದು ಉಪವಾಸ ಹಿಡಿತೀನಿ ಅಂತಂದಳ್ರಿ. ಆಕಿನೂ ಎಲ್ಲ ಪೂಜೆ ಮಾಡಿಕೊಂಡು ಬ್ಯಾಳಿಗೆ ಹಾಕಿದ್ರತ್ತೇಳಿ ಮತ್ತು ಬ್ಯಾಳಿಗೆ ಹಾಕ್ಲಕತ್ತಾಳ ನೋಡ್ರಿ. ಇಟ್ಟು ಕುಕ್ಕರ್ ಇಟ್ಕೊಂಡಾಳ, ಇಲ್ಲಿಷ್ಟು ಬ್ಯಾಳೆ ಇಟ್ಕೊಂಡಾಳ. ಆಕಿನೂ ಮಾಡಕ್ಕೆ ಹಚ್ಚಿ ನಾನು ಕಸ ಪರ್ಸಿ ಇಟ್ಟು ಬಟ್ಟೆ ತೊಳೆಯೋದು ಮಾಡೋದು, ಜಳಕ ಮಾಡೋದು, ಹುಡುಗ್ರು ಜಳಕ ಮಾಡಿಸೋದು. ಹಂಗಾಗಿ ಆಕಿ ನಾನು ಆ ಕಡೆ ಕೆಲಸ ಮಾಡ್ತಿದ್ದೆ. ಆಕಿಗೆ ಏನಾದ ರೆಡಿ ಜಳಕ ಮಾಡ್ಕೊಂಡು ಅಡುಗೆ ಮಾಡವ ಅಂತ ಹೇಳಿದ್ದೆ. ನಾನೆಲ್ಲ ಗ್ಯಾಸ್ ಕಟ್ಟಿ ಒರೆಸ್ಕೊಂಡಿದ್ದೆ. ಹಾಗಾಗಿ ಆಕಿದು ಬತ್ತಿ ಕುಂಕುಮ ಹಚ್ಚಿ ಕುಕ್ಕರ್ ಅದು ಇಟ್ಕೊಬೇಕಂತೇಳಿ ಬ್ಯಾಳೆ ಹಾಕ್ಲಕತ್ತಾಳ ನೋಡ್ರಿ ಇಲ್ಲಿ. ನಾನು ಆಲ್ರೆಡಿ ಹಿಟ್ಟ ಬ್ಯಾಳೆನೂ ಚಂಜಿ ಮಾಡಿ ಕಟ್ಟಿಟ್ಟೀನಿ. ಈಗ ಏನಾರ ಬ್ಯಾಳೆ ಹಾಕಿ ಹೋಳ್ಗೆ ಮಾಡಿದ್ರಾಯ್ತು, ಮನ್ಯಾಗೂ ನೆಮ್ಮದಿ ಆಗ್ತದೆ ಅಂತೇಳಿ ಮಾಡ್ಲಕತ್ತೀವಿ ರೀ. ಆಕಿ ಬ್ಯಾಳೆ ಹಾಕ್ಲಕತ್ತಾಳ ನೋಡ್ರಿ. ಸಣ್ಣ ಕುಕ್ಕರ್ನಾಗ ಹಾಕಿ ಬ್ಯಾಳೆ ಕುದಿಸ್ಕೊತಾಳೆ ಈಗ. ಜಾತ್ರೆ ಅಂದರೆ ಹಬ್ಬ ಹರಿದಿನ ಬರೀ ಹುಮ್ಮಸ್ಸು ಇರ್ತದೆ ರೀ. ಏನೂ ಇರ್ಲಾರ್ದಿನ ನೋಡಪ್ಪ ಬರೀ ಸುಮ್ಮನೆ ಮನ್ಯಾಂದು ಇಷ್ಟೇ ಮಾಡ್ಕೋದಿರ್ತದೆ ಅಂತೇಳಿ ಅಟ್ಟೆ ರೆಡಿ ಮಾಡ್ಕೊಂಡು ಹುಡುಗರು ಶಾಲೆಗೆ ಕಳ್ಸೋದು ಮಾಡೋದು ಇರ್ತೈತಿ. ನೋಡಿರಿ ನೀವು ಹೋಳಿಗೆ ಹೆಂಗೆ ಮಾಡ್ತೀರ ಅನ್ನೋದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ನಮ್ಮ ಸಪೋರ್ಟ್ ಇರಲಿ, ನಾವು ಮಾಡ್ಬೇಕಂತ ಮಾಡಾತ್ತೇವಿ ನೋಡಿರಿ. ಎಲ್ಲರದು ಸಪೋರ್ಟ್ ಇರಬೇಕು. ಈ ಕಡೆ ಅನ್ನಕ್ಕೂ ಇಟ್ಟಾಳ, ಆ ಕಡೆ ಬ್ಯಾಳೆಗೆ ಇಟ್ಟಾಳ್ರಿ. ನೋಡಿ ನಾನು ಎರಡು ಕಪ್ ಅಕ್ಕಿ ಹಾಕೋರವ ಅಂತ ಹೇಳಿದ್ದೆ, ಎರಡು ಕಪ್ ಅಕ್ಕಿ ಹಾಕೋಕೋತಾಳ.
ಈ ಕಡೆ ಇಟ್ಟು ಅನ್ನಕ್ಕಿಟ್ಟು ಆ ಕಡೆ ಇಟ್ಟು ಬ್ಯಾಳೆ ಕುದಿಲಿಕ್ಕಿಟ್ಟು ಕೆಲಸ ಮಾಡ್ಲಕತ್ಲ ಅಂದ್ರೆ ಭಾರಿ ಫಾಸ್ಟ್ ಮಾಡ್ತಾಳೆ ರೀ ಆಕಿ. ಆದ್ರೆ ಮಾಡ್ಬೇಕನ್ನೋ ಮನ್ಸು ಬರಬೇಕು. ನೋಡಿರಿ ಕುಕ್ಕರ್ ಸೀಟಿ ಹೊಡಿತದ ನೋಡ್ರಿ ನಮ್ದು. ನಮಗೆ ಮಾರಿಗೆ ಉಗ್ಗ ಉಗುಳ್ತೈತ್ರಿ ಅದು. ನೋಡಿರಿ ಇಲ್ಲಿ ಅಕ್ಕಿ ತೊಳ್ಕೊಂಡ್ಲು, ಅಕ್ಕಿ ತೊಳೆದು ಈ ಕಡೆ ಕುಕ್ಕರ್ಕ ಹಚ್ಕೊಂಡಾಳ. ಆ ಕಡೆ ಬ್ಯಾಳೆ ಕುದಿಯಾಕತ್ತೈತಿ, ಸೀಟಿ ಹೊಡ್ಯಾಕತ್ತೈತಿ. ಇಲ್ಲ ನಮ್ದು ಹುಡುಗರದ್ರಾಗ ಕೆಲಸ ಏನಂತ ನಮ್ಮ ಮನೆಯವ್ರು ಸುಮ್ಮ ಬಳಕೆ ಚಪಾತಿ ನವದೆ ಮಾಡ್ಕೋತಿದ್ದೆ ಅಂದ್ರೆ ಮಾಡ್ಕೊ, ಮತ್ತೆ ಎಲ್ಲಿ ಬ್ಯಾಳೆ ಅಡುಗೆ ಮಾಡ್ಕೊತ ಕುಂದಿರ್ತಿ ಅಂದ್ರೆ ಏನು ವರ್ಷಿಗೊಮ್ಮೆ ಹಬ್ಬಕ್ಕೆ ಜಾತ್ರೆಗೆ ಹೋಗ್ತೇವೆ ನಾವು, ಹಾಗಾಗಿ ನೈವೇದ್ಯನೂ ಇರಲಿ ಅಂಥೇಳಿ ಹಾಗಾಗಿ ನಾನು ಅಡ್ಗೆ ಮಾಡತ್ತಿದ್ರೆ ಜಲ್ದಿ ಎದ್ದು ನಾನು ಮ್ಯಾ ಕಡೆ ಹುಡುಗರಿಗೆ ರೆಡಿ ಮಾಡೋದು ಮಾಡತ್ತಿದ್ದೆ, ಆಕೆ ಇಲ್ಲಿ ಅಡುಗೆ ರೆಡಿ ಮಾಡಾಕತ್ತೇಳು. ಹಂಗಾಗಿ ನಾ ಇನ್ನೂ ಇಲ್ಲಿ ಬ್ಯಾಳೆಗಿನ ಹಾಕ್ಕೊಂಡು ಅಡ್ಗೆ ಮಾಡ್ಕೊಂಡು ಹೋಗ್ತೀನಿ. ಫುಲ್ ಜಾತ್ರೆ ರಶ್ ಅಗರ್ದಾಗ ಹೋಗ್ಬೇಕಂತೇಳಿ ಜಲ್ದಿ ಎದ್ದು ಮಾಡ್ಕೊಕತ್ತೇವ್ರಿ. ಎಲ್ಲಿಗೆ ಬರ್ತದ ಗೊತ್ತಿಲ್ಲ, ಗರ್ದಿ ಆಗ್ತದನು ಹುಡುಗರ್ದ್ರಾಗ ಜಲ್ದಿ ಮಾಡ್ಕೊಂಡು ಸೈಡಿಗೆ ಕೂಡ ಅಂತ ಅನ್ನಕತ್ತಿದ್ರು ನಮ್ಮ ಮನೆಯವರು. ಹಂಗಾಗಿ ಜಲ್ದಿ ಎದ್ದೇ ಮಾಡಾಕತ್ತೀವಿ. ಎಷ್ಟೊತ್ತನ ಆಗ್ತದ ಗೊತ್ತಿಲ್ಲ ರೀ. ನೆಕ್ಸ್ಟ್ ನೀವು ನೋಡಕತ್ತಿರತ್ತ ನಮ್ಮದು ಜಾತ್ರೆ ನೋಡಿರಿ. ನಾ ಎಲ್ಲ ರಂಗೋಲಿ ಹಾಕಿದ್ದೇನೆ ರೀ. ಜಳಕ ಮಾಡಿ ನೋಡಿರಿ, ನಾ ರಾತ್ರಿ ಅದನ ಮೂರುವರೆ ನಾಲ್ಕೂವರೆ ಐದು ಅಲ್ಕ್ ಬಂದಿತ್ತು ರೀ. ನಾ ಎಲ್ಲ ಮುಗಿಸಿದ್ದೇನೆ ರೀ ಹೊರಗಿದ್ದದೆಲ್ಲ. ಆಕಿಗಿಟ್ಟು ಕುಂಕುಮ ಹಚ್ಕೊಂಡು ಪೂಜೆ ಮಾಡ್ಕೊರವ ಕುಕ್ಕರ್ ಕದಿಟ್ಕೊಂಡು ಅಂತೇಳಿ ಹೇಳಿದ್ದೇನೆ ರೀ. ನೋಡಿರಿ ಹೊಸ್ತಲ್ಕ ಬಂಡ್ರ ಕುಂಕುಮ ಹಚ್ಕೋತಾಳ. ನಾನು ಓಮ ಸ್ವಸ್ತಿಕ ತುಂಬಿದ ಕೊಡ ಅಂತೇಳಿ ರಂಗೋಲಿ ಹಾಕಿದ್ದೇನೆ ನೋಡಿರಿ. ಎಷ್ಟು ಚಂದ ಅಲ್ರಿ ಹಾಕಿದ್ರಿ ಈ ಥರ ನೋಡಿರಿ. ಹೆಣ್ಮಕ್ಳು ಕೆಲಸನೇ ಅದೇ ರೀ, ಬೆಳಗ್ಗೆ ಎದ್ದು ಕಸ ಒತ್ತಿ ರಂಗೋಲಿ ಹಾಕಿ ಬತ್ತಿ ಕುಂಕುಮ ಹೊಸ್ತಲಿಕ್ಕೆ ಅರ್ಪಿಸಿ ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಅಲ್ಲಿ ಬತ್ತಿ ಕುಂಕುಮ ಹಚ್ಕೊಂಡು ನೋಡಿರಿ ಎಷ್ಟು ಲಕ್ಷಣ ಆಗಿರ್ತೈತಿ ಮಾಡಿದ್ರೆ. ಆದ್ರೆ ಕೆಲವೊಂದು ದಿನ ಅವಸರದಾಗ ಏನೂ ಆಗಲ್ಲ ರೀ. ನೋಡಿರಿ ಎಷ್ಟು ತೀರೇಟಿ ಶೃಂಗಾರ ಮಾಡಿಬಿಡ್ತಾಳ್ರಿ ನನ್ನ ಮಗಳು. ನಮ್ಮ ಮಮ್ಮಿ ರಂಗೋಲಿ ಹೆಂಗೆ ಹಾಕ್ಯಾಳತ್ ನೋಡ್ತಾಳೆ ನೋಡ್ರಿ ಹಂಗೆ ಹೊರಗೆ. ನೋಡಿರಿ ಇನ್ನೂ ಎಷ್ಟು ರಾತ್ರಿ ಅದ. ನಮ್ಮ ಸೈನ್ಯ ಏನೋ ಒಳಗೆ ಮಕ್ಕೊಂಡದ್ರಿ. ನಾನು ಅವ್ರಿಗೆ ಎಬ್ಬಿಸ್ರೆ ಜಳಕ ಮಾಡಿಸ್ಬೇಕಂದ್ರೆ ನೋಡಿರಿ ಈ ಥರ ರಂಗೋಲಿ ಹಾಕಿನ ಅಂತೇಳಿ ನೋಡಕತ್ತಾಳ್ರಿ. ನೋಡಿರಿ ಎಷ್ಟು ರಾತ್ರಿ ಅದ್ರಿ, ಏನೂ ಕಾಣಂಗಿಲ್ಲ. ನಮ್ಮ ಮನೆ ಮುಂದಿಟ್ಟೆಲ್ಲ ಲೈಟ್ ಬೆಳಕದಂತೇಳಿ ಕಾಣ್ಸಕತ್ತೈತಿ. ಎಲ್ಲ ಕಡೆ ರಾತ್ರಿ ಅದ್ರಿ ನಾ ಬೌ ಅನ್ಲಕತ್ತವ್ರು. ಆದರೂ ನಾನು ಜಲ್ದಿ ಎದ್ದೆಲ್ಲ ರಂಗೋಲಿ ಹಾಕಿ ರೆಡಿ ಆಗಿ ನೋಡಿರಿ.
ಇಷ್ಟು ರಂಗೋಲಿ ಹಾಕೀನಿ. ಸುಮ್ಮ ಅಷ್ಟು ತಿಳಿದಟ್ಟು ಹಾಕ್ತೇವೆ ರೀ ನೋಡಿರಿ. ಕಮೆಂಟ್ ಮಾಡಿ ಹೆಂಗೆ ಆಗ್ಯದ ಅನ್ನೋದು. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿ ಹೊಸ್ತಲು ಮುಂದಿಟ್ಟು ಹಾಕೀನಿ ರೀ, ಅಲ್ಲಿ ಹಂಗೆ ಹಾಕೀನಿ ನೋಡಿರಿ. ಇದೇ ನಮ್ಮ ಮನೆ, ಪುಟ್ಟ ಮನೆ. ಪುಟ್ಟದಾಗಿದ್ರು ಚಿಕ್ಕದಾಗಿದ್ರು ನೀಟಾಗಿ ಇಟ್ಕೊಂಡೇನಿ ರೀ ನಾನು. ನೋಡಿ ಹೇಗಿದೆ ಕಮೆಂಟ್ ಮಾಡಿ. ನನ್ಗೆ ಮಕ್ಕಳದ್ರಾಗ ರೀ ಸ್ವಲ್ಪ ಕೆಲಸನೂ ಜಾಸ್ತಿ, ಎಲ್ಲ ಅವ್ರದ್ದೇ ವ್ಯವಸ್ಥೆ ಮಾಡೋದಾಗತ್ತೆ ರೀ.
ಹಾಯ್, ಏನು ಮಾಡ್ಲಕತ್ತೀರಿ?
ನೋಡಿರಿ ಇಲ್ಲಿ ನನ್ನ ಮಗಳು ಬದ್ನಿಕಾಯಿ ಪಲ್ಯ ಮಾಡಾಕತ್ತಾಳ, ಅಲ್ಲಿ ಕುಕ್ಕರ್ ರೆಡಿ ಮಾಡ್ಯಾಳ.
ಬದ್ನಿಕಾಯಿ
ಇಲ್ಲಿ ಪಲ್ಯ ಮಾಡ್ತೀನಿ ಅಂತೇಳಿ ಆಕಿ ಹೆಂಗೆ ಮಾಡಾಕತ್ತಾಳ್ರಿ.
ಹ್ಞೂ, ಆನಿಯನ್ ಬಜ್ಜಿ.
ಮಾಡಕತ್ಲ ಭಾರಿ ಫಾಸ್ಟ್ ಮಾಡ್ತಾಳ್ರಿ ಎಲ್ಲ.
ಅನ್ನಕ್ಕಿಟ್ರೆ ಸಿಟಿ ಹೊಡೆದೈತೆ ಏನಿಲ್ಲ.
ನೋಡಿರಿ ಏನು ಮಮ್ಮಿ ಎಲ್ಲ ಜಲ್ದಿ ಇದ್ದಿ, ನಾನು ಅಡುಗೆದು ರೆಡಿ ಮಾಡ್ಕೋತೀನಿ ಎಲ್ಲ, ನಿನ್ನ ಮ್ಯಾಗಿಂದ ಮಾಡತ್ತೇಳಿ ಮಾಡಕತ್ತಿದ್ದಳ್ರಿ.
ಅದು ಸಿಟಿ ಹೊಡೆಯಲ್ಲ, ಅಂದಾಕ್ಷಣ ತೆಗಿಬೇಕದು.
ಬ್ಯಾಳೆ ಕುಕ್ಕರ್ ಕುದ್ದತಿ, ಇನ್ನು ಬೆಲ್ಲ ಅದು ಒಡೆದು ಹಾಕ್ತೀನಿ ಅಂತ ಅಂದಳು. ನಾನು ಹಂಗೆ ಬೆಳ್ಳುಳ್ಳಿ ರೆಡಿ ಮಾಡ್ದೇನೆ ರೀ ಸಾರಿಗೆ. ಅದೆಲ್ಲ ಸಾರಿಗೆ ಬದ್ನಿಕಾಯಿ ಪಲ್ಯಕ್ಕೆ ಹಾಗೆ ಬೆಳ್ಳುಳ್ಳಿ ಸುಲ್ದು ಕೊಟ್ಟಿದ್ದೇನೆ ರೀ. ಹಾಗೆ ಜಜ್ಕೊಂಡು ಆಕಿ ಪಲ್ಯ ಮಾಡೋದು, ಸಾರು ಮಾಡೋದು. ಮತ್ತಿಷ್ಟು ಕಡಲೆಬೇಳೆ ಚಟ್ನಿನೂ ಮಾಡಮ್ಮ ಅಂತಂದೇನು ರೀ ನಾನು. ಬ್ಯಾಳೆ ಇಷ್ಟು ನೆನೆ ಹಾಕಿದ್ದೆ, ಕಿಟ್ಟು ಸಾರಿಗೆ ಬೆಳ್ಳುಳ್ಳಿ ಸುಲ್ದು ಕೊಟ್ಟಿದ್ದೆ, ಜಜ್ಕೋಕತ್ತಾಳ. ಕಟ್ಟಿನ ಸಾರು ಮಸ್ತ್ ಆಗ್ತದೆ ರೀ ಅದಲ್ಲೇ. ಉಂಡೋರಿಗೆ ಗೊತ್ತಿರ್ತೈತಿ ಮಾಡಿಕೊಂಡು. ಬ್ಯಾಳೆ ನೀರು ಬಸ್ತ್ ಸಾರು ಮಾಡ್ಕೊಂಡಿದ್ದು ಮಸ್ತ್ ಆಗ್ತದೆ ರೀ. ನೋಡಿರಿ ಇಷ್ಟು ಬೆಳ್ಳುಳ್ಳಿ ಜಜ್ಕೊಂಡ್ಲ ಸಾರಿಗೆ. ಅಲ್ಲಿಟ್ಟು ಬದ್ನಿಕಾಯಿ ಪಲ್ಯಕ್ಕೆ ಬದ್ನಿಕಾಯಿ ಹೋಳ್ಕೊಂಡಾಳ, ಉಳ್ಳಾಗಡ್ಡಿ ಟಮಾಟಿ ಹೋಳ್ಕೊಂಡಾಳ ಸಾರಿಗೆ ಅಂತೇಳಿ ಬೆಳ್ಳುಳ್ಳಿ ಜಜ್ಜಿಟ್ಕೋಕತ್ತಾಳ್ರಿ. ನೋಡಿರಿ ನಮ್ಮ ನಾವು ಉತ್ತರ ಕರ್ನಾಟಕದ ಜನರು ಈ ಥರ ಅಡುಗೆ ಇರ್ತೈತಿ. ಎಲ್ಲರದು ಸಹಕಾರ ಇರಬೇಕು. ನಾವು ಅವಾಗ ಒಂದೊಂದು ವಿಡಿಯೋ ಮಾಡಾಕ್ತೇವೆ ರೀ. ಸ್ವಲ್ಪ ಎಲ್ಲ ಕೆಲ್ಸನಾಗ ಒಂದೊಂದು ಆಗೋದಲ್ಲ ರೀ. ನಾನು ಇದು ಹಿಂದಿಂದು ಅಂದ್ರೆ ಒಂದು ಹತ್ತು ದಿನ ಹಿಂದಿಂದು ಇಡ್ವಿ ಹಾಕಕತ್ತೀನಿ ನೋಡಿರಿ. ಇದು ಕಡಲೆಬೇಳೆ ಚಟ್ನಿ ನಾನು ಸ್ವಲ್ಪ ಸ್ವಲ್ಪ ಜಜ್ಜಿ ಏನದು ಹಸಿಮೆಣ್ಸಿನ್ಕಾಯಿ ಕುಟ್ಟಿಗೆ ಇದಕ್ಕೆ ಕಡಲೆಬೇಳೆ ಚಟ್ನಿ ಮಾಡ್ಕೊಂಡಿದ್ದೆ ನಾವು. ಇಷ್ಟು ಸಣ್ಣಗೆ ಜಜ್ಕೊರವ ಅಂತಂದಿದ್ರೆ ಬ್ಯಾಳೆ ನೆನೆಹಾಕಿದ್ದೆ ರಾತ್ರಿನೇ ಹೇಳ ನಾನು. ಅದು ಕಲ್ಲಾಗಾದ್ರೆ ಜಜ್ಜಿದ್ರೆ ಜಲ್ದಿ ಆಕಿ ಸುಮ್ಮ ಕುಟ್ಟಾಣೆಗೆ ಕೊಡ್ತೀನಿ ಅಂತೇಳಿ ಅಲ್ಲೇ ಕುಟ್ಲಕತ್ತಳು.
ಎಲ್ಲ ಥರ ಮಾಡ್ಕೊಂಡಿದ್ದೇವೆ ರೀ ನಾವು. ಸಾರು, ಬದ್ನಿಕಾಯಿ ಪಲ್ಯ, ಸೇಮ್ ಕಡಲೆಬೇಳೆ ಚಟ್ನಿ, ಹೋಳ್ಗೆ, ಅನ್ನ, ಸಾರು ಭಾರಿ ಮಾಡ್ಕೊಂಡಿದ್ದೇವೆ ರೀ. ಎಲ್ಲ ಹೋಗಿ ಜಾತ್ರೆ ಜಮ್ಮನಂಗೆ ಜಾತ್ರೆ ಮಾಡ್ಕೊಂಬಂದೇವು ರೀ. ಆದ್ರೆ ಒಂದು ಕಿಟ್ಲಿನೇ ಕಳ್ಕೊಂಬಂದೇವು ರೀ ನಾವು ಜಾತ್ರೆಗೆ ಹೋಗಿ. ಕಿಟ್ಲಿನೇ ಸಿಗಲೇ ಇಲ್ಲ, ಯಾರಿಗೆ ಸಿಕ್ತೋ ಗೊತ್ತಿಲ್ಲ. ಹಾಲು ಕಿಟ್ಲಿ ತುಂಬ ಹಾಲು ಕಟ್ಕೊಂಡಿದ್ದೀನಿ ರೀ. ನಮ್ಮ ಮನೆಯವ್ರು ಹೋಳ್ಗ್ಯಾಗ ಹಾಲು ಬೇಡ್ತಾರಂತೇಳಿ ಕಿಟ್ಲಿನೇ ಕಳ್ಕೊಂಬಂದೇವು ರೀ. ಅದು ಸಣ್ಣದೊಂದು ಕಿಟ್ಲಿ ಇತ್ತು. ಸಣ್ಣದಂದ್ರೆ ಒಂದು ಲೀಟ್ರ್ ಹಾಲು ಹಿಡಿತಿತ್ತು ಅದು. ಕಳ್ದು ಬಿಡ್ತು, ಬಿಟ್ಕೊಂಬಂದ್ಬಿಟ್ಟೆವು ಕಳ್ಕೊಂಡು. ನೋಡ್ರಿ, ಇಲ್ಲೆಲ್ಲ ಒಗ್ಗರಣೆ ಹಾಕ್ಲಕತ್ತಾಳ.
ಪಲ್ಯ ಪಾಣೆ ಹೊಡ್ಯಂಬ್ರತ್ತ ನೋಡ್ರಿ, ಮಾಡತ್ತಾಳ ನೋಡ್ರಿ ನಮ್ಮ ಮಗಳು. ಈಗ ಎಲ್ಲ ಆಕಿಂದೆ ಉಸ್ತುವಾರಿ ರೀ. ನಾ ರೆಡಿ ಮಾಡಿಕೊಡ್ತಿದ್ದೆ, ಆಕೆಲ್ಲ ಅಡ್ಗೆ, ಒಗ್ಗರಣೆ ಹಾಕೋದು, ಪಲ್ಯ ಮಾಡೋದು. ಈಗ ನೋಡ್ರಿ, ಪಲ್ಯ ಮಾಡತ್ತಾಳ ನೋಡ್ರಿ. ಭಾರಿ ಹುಷಾರಿ. ನಾ ಎಲ್ಲ ಕೂತಲ್ಲೇ ರೆಡಿ ಮಾಡಿಕೊಟ್ರೆ ಆಕೆ ಪಟ ಪಟ ಮಾಡ್ಕೊಂಬಿಡ್ತಾಳ್ರಿ ನೋಡ್ರಿ. ನಮ್ಮ ಮನ್ಯಾಗ ಬ್ಯಾಂಗನ ಬಜ್ಜಿ ಅಂತಾರೆ ರೀ ಬದ್ನಿಕಾಯಿ ಪಲ್ಯಕ್ಕೆ. ಬದ್ನಿಕಾಯಿ ಪಲ್ಯ ಮಾಡತ್ತೇವಿ ನೋಡ್ರಿ. ನನ್ನ ಮಗಳು ಹಾಲು ಉಕ್ಸ್ಯಾಳ್ರಿ ಅಲ್ಲಿ ಗ್ಯಾಸ್ ಮೇಲೆ ಹಂಗೆ. ಬೆಳಗ್ಗೆನೇ ಎಲ್ಲ ತೊಳ್ಕೊಂಡು ಪೂಜೆ ಮಾಡ್ಕೊಂಡು ಅಡುಗೆ ಮಾಡತ್ತೇವಿ. ಎಲ್ಲ ಹಾಲು ಉಕ್ಸ್ಬಿಟ್ಟಾಳ್ರಿ. ಪಲ್ಯಕ್ಕೆ ಉದ್ದುದ್ದಾಗೆ ಉಳ್ಳಾಗಡ್ಡಿ ಹೊಳ್ಕೊಂಡು ಫ್ರೈ ಮಾಡಾಕತ್ತಾಳ. ಹೆಚ್ಚಾನೆಚ್ಚು ಆಕಿಗೆ ಅಡುಗೆ ಮಾಡೋಕಷ್ಟೇ ಬಿಟ್ಬಿಟ್ಟಿರ್ತೀನಿ ರೀ ನಾನು. ಎಲ್ಲ ಮಾಡ್ಕೋತಾ ಕಲೀಲಿ ಅಂಥೇಳಿ ಆಕಿನೂ. ಈಗ ಆಲ್ರೆಡಿ ಕಲ್ತಾಳ್ರಿ, ಇನ್ನು ಸ್ವಲ್ಪ ಸ್ವಲ್ಪ ಹಾಗೆ ಕಲೀಲಿ ಅಂತೇಳಿ ಹಚ್ಚಿಬಿಡ್ತೀನಿ. ಅವತ್ತು ಜಾತ್ರೆ ದಿವಸಿಂದ ಸುಟ್ಟಿ ಮಾಡಿಸಿದ್ದೇವೆ ರೀ ಅವರಿಗೆ ಕಾಲೇಜ. ಹಾಗಾಗಿ ಎಲ್ಲ ಆಕಿಂದೇ ಉಸ್ತುವಾರಿ ಇರುತ್ತೆ ಅಡ್ಗೆದು. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಳ್ರಿ ಅಂಟ ಅರಿಶಿನ. ಭಾರಿ ಹುಷಾರಿ ರೀ ಅಡ್ಗೆ ಮಾಡಕ್ಕೆ ಹತ್ತಿದ್ರ. ಈ ಬಟ್ಟೆ ಬಂಡೆ ಕಸ ಪರಿಸಿ ಅಂದ್ರೆ ಸನಿಯಕ್ಕೆ ಬರ್ಬೇಡತ್ತಾಳ್ರಿ. ಅಡ್ಗೆ ಮಾಡೋದಂದ್ರೆ ಮಾಡ್ತಾಳ್ರಿ ನೋಡ್ರಿ. ಆಕಿ ಭಾರಿ ಶಾಣೆ ರೀ. ಉಳ್ಳಾಗಡ್ಡಿ ಟಮಾಟಿ ಹೆಂಗೆ ಉದ್ದುದ್ದು ಹೊಳ್ದಾಳ್ರಿ. ನಾನು ಸುಮ್ಮ ಹೊಳಿರ್ತೀನಿ ಸಣ್ಣಗೆ. ಆಕೆ ಯಾವ ಪಲ್ಯ ಹೆಂಗೆ ಮಾಡ್ಬೇಕು ಅನ್ನೋದು ನೋಡಿಕೊಂಡು ಟಮಾಟಿನೂ ಉದ್ದುದ್ದು ಹೊಳ್ಯಾಳ, ಉಳ್ಳಾಗಡ್ಡಿನೂ ಉದ್ದುದ್ದು ಹೊಳ್ಯಾಳ. ನೋಡ್ರಿ ಹೆಂಗೆ ಫ್ರೈ ಮಾಡ್ತಾ. ಭಾರಿ ಹುಷಾರಿ ರೀ ಅಡ್ಗೆ ಮಾಡೋಕೆ ನೋಡ್ರಿ. ಇಟ್ಟು ಇಟ್ಟು ಅರ್ಶಿನ ಸ್ವಲ್ಪ ಹಾಕಿದ್ರೆ ಮತ್ತೆ ಹಾಕ್ಯಾಳ ಅರ್ಶಿನ. ನಾನು ಪ್ಯಾಕೆಟ್ ತೊಗೊಂಬಂದೇನಿ ರೀ, ಫುಲ್ ಕಡದು ಐತಿ. ಇಟ್ಟು ಅರ್ಶಿನ ಹಾಕಿಂದ ಉಪ್ಪು ಹಾಕಿಂದ ಮಸಾಲೆ ಖಾರ ಹಾಕ್ಲಕತ್ತಾಳ.
ನಾನು ಬದ್ನಿಕಾಯಿನೂ ಹಾಗೆ ತೊಳೆದು ಹಾಕಿಬಿಡ್ತಿದ್ದೇನೆ ರೀ ಹಂಗೆ. ಆಕಿ ಎಲ್ಲ ಹಾಕಿ ಒಗ್ಗರಣೆ ಹಾಕಿಂದ ಆಮೇಲೆ ಬದ್ನಿಕಾಯಿ ಹಾಕ್ತಾಳೆ ನೋಡ್ರಿ. ಇಲ್ಲಿ ಹೋಳಿಟ್ಟಿದ್ದ ಬದ್ನಿಕಾಯಿ ಏನದ ಎಲ್ಲ ನೀರು ಒಂಚೂರು ಬದ್ನಿಕಾಯಿ ಹೋಳದ ಬಳಕ ಒಂಚೂರು ಉಪ್ಪು ಹಾಕಿ ನೀರಾಗ ಇಡ್ರಿ ನೋಡ್ರಿ. ಈ ಥರ ಒಗರೆಲ್ಲ ಬದ್ನಿಕಾಯಿದು ಬಿಟ್ಬಿಡ್ತೈತಿ. ನಮ್ಮ ಕಡೆ ಹೆಚ್ಚು ಉತ್ತರ ಕರ್ನಾಟಕ ಕಡೆ ಬದ್ನಿಕಾಯಿ ಪಲ್ಯ, ಉದ್ರುಬೇಳೆ ಪಲ್ಯ ಹೆಚ್ಚು ರೀ. ಹೀಗಾಗಿ ನಾನು ಕಡ್ಲೆಬೇಳೆ ನೆನೆಹಾಕಿ ಕಡ್ಲೆಬೇಳೆ ಚಟ್ನಿ ಇಟ್ಟು ಬದ್ನಿಕಾಯಿ ಪಲ್ಯ ಇಟ್ಟು ಮಾಡಿದ್ರಾಯ್ತು ಅಂತೇಳಿ ಮಾಡ್ಕೊಂಡಿದ್ದೇವೆ ರೀ ನಾವು ಬುತ್ತಿಗೆ ಅಂತೇಳಿ. ನಮ್ದು ಜಾತ್ರೆದು ಇಷ್ಟು ನೋಡ್ರಿ ಇದು ಬ್ಲಾಗ್. ಎಲ್ಲಾರ್ದು ಲೈಕ್ ಸಬ್ಸ್ಕ್ರೈಬ್ ಕೊಡಬೇಕು ನೋಡ್ರಿ. ಅದು ಬದ್ನಿಕಾಯಿ ಪಲ್ಯ ಎಲ್ಲ ತಳಸಿಂದ ತೆಗೆದು ಮತ್ತೇನದ ಬ್ಯಾಳೆ ಇದ್ರಾಗೆ ತಾಳ್ಸ್ಕೊಂಡ್ರತೇಳಿ ಬ ಬದ್ನಿಕಾಯಿ ಪಲ್ಯದೆಲ್ಲ ಫ್ರೈ ಮಾಡಿಕೊಂಡು ಬ್ಯಾರೆದ್ರಾಗ ಇಟ್ಟು ಆಮೇಲೆ ಮತ್ತು ನೆಕ್ಸ್ಟ್ ಬ್ಯಾರೆದು ಉದ್ರುಬೇಳೆ ನೆನೆ ಹಾಕಿದ್ದು ನಾ ಸಣ್ಣಗೆ ಜಜ್ಜಿ ಕೇಸಿಂದ್ರ ಅದು ಪಾಣಿ ಹೊಡ್ದಿದ್ದೇನೆ ರೀ ಹಾಗೆ. ಆಕಿನ ಅದೇ ಥರನೇ ಮಾಡಕತ್ತಾಳ. ಎರಡು ಥರ ಪಲ್ಯ ಆತದ ಅಂಥೇಳಿ ನಾನು ಮಾಡ್ಕೊಂಡಿದ್ದೀನಿ ರೀ. ಯಾರೇ ಊರಿಂದನೂ ಬಂದಿರ್ತಾರೆ, ಅವರು ಮಾಡ್ಕೊಂಬಂದಿರ್ತಾರೆ ರೀ ಸ್ವಲ್ಪ ಸ್ವಲ್ಪ. ನಾನು ಇರಲಿ ಅಂತೇಳಿ ನಾನು ಮಾಡ್ಕೊಂಡಿದ್ದೆ. ಆಕಿ ಉದ್ರುಬೇಳೆ ಪಲ್ಯಕ್ಕೆ ಬೆಳ್ಳುಳ್ಳಿ ಒಗ್ಗರಣೆನ ಹಾಕದಳ್ರಿ. ಜೀರಿಗೆ ಬೆಳ್ಳುಳ್ಳಿ ಹಾಕಿ ಸಣ್ಣಗೆ ಬ್ಯಾಳೆ ಏನದ ಜಜ್ಜಿ ಇಟ್ಕೊಂಡು ಕೇಸಿಂದ್ರ ಒಗ್ಗರಣೆ ಹಾಕುವ ಅಂತ ಹೇಳಿದೇನೆ ರೀ ನಾನು. ಆದ್ರೆ ಹಸಿಮೆಣ್ಸಿನ್ಕಾಯಿ ಜಜ್ಜಿ ಹಾಕ್ಯಂದಿದ್ದೇನೆ ರೀ ಆಕಿಗೆ ಒಣ ಖಾರನೇ ಯೂಸ್ ಮಾಡಿದಳು. ನೋಡಿರಿ, ಬೆಳ್ಳುಳ್ಳಿ ಟಮಾಟಿ ಒಗ್ಗರಣೆ ಹಾಕ್ಕೊಂಡು ಜೀರಿಗೆ ಬೆಳ್ಳುಳ್ಳಿ ಫ್ರೈ ಮಾಡಿ ಆಮೇಲೆ ಟಮಾಟಿ ಹಾಕ್ಕೊಂಡಳು. ಎಲ್ಲ ನಾನು ಎಷ್ಟು ಜಲ್ದಿ ಎದ್ದು ಮಾಡ್ಬೇಕಂತಂದೇನು ರೀ, ಆದರೂ ಸ್ವಲ್ಪ ಲೇಟ್ ಆಯಿತು ನೋಡಿರಿ. ಸ್ವಲ್ಪ ಅರಿಶಿನ, ನಮ್ಮ ಮನೆ ದೇವ್ರು ಭಾಳ ರೀ ಸುತ್ತಳವ್ರಿ. ನಾನು ಆ ಕಡೆ ಮತ್ತು ಜೇಟಿ ಜಾತ್ರೆ ಮುಗಿಸ್ಕೊಂಡು ಯಡ್ರಾಮಿ ಎಲ್ಲಮ್ಮ ಅದಾಳ್ರಿ, ಮತ್ತು ಹೋಗ್ಬೇಕಂತ ಅಂದ್ಕೊಂಡೀನಿ. ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ ರೀ ಹೋಗಿಂದ ಏನಾಗ್ತದ. ಈಗ ಮತ್ತು ಅದಕ್ಕೆ ಸ್ವಲ್ಪ ಖಾರ ಸ್ವಲ್ಪ ಅರಿಶಿನ ಹಾಕೊಂಡಳ್ರಿ. ನಾ ಇನ್ನು ಬ್ಯಾಳೆ ಅದು ಎಲ್ಲ ಜಜ್ಜಿ ಹಾಕಿಂದು ಹಾಕ್ತೇನೆ ರೀ. ಅಕ್ಕಿ ಏನದ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಆಮೇಲೆ ಅಂದ್ರೆ ಎಣ್ಣೆ ಎಣ್ಣೆ ಕಲರ್ ಆಗ್ತದೆ ಅಂತೇಳಿ ಆಕೆಲ್ಲ ಎಣ್ಣೆಗೆ ಒಗ್ಗರಣೆಗೆ ಹಾಕಿಬಿಡ್ತಾಳೆ ರೀ ಖಾರ ಉಪ್ಪನು. ಈಗ ರೀ ಆಮೇಲೆ ಜಜ್ಜಿಕೊಂಡಿಂದ ಇದು ಬ್ಯಾಳೆ ಏನದ ಹಾಕ್ತಾಳೆ. ನಾನು ಹಸಿ ಮೆಣ್ಸಿನ್ಕಾಯಿ ಜಜ್ಜಿ ಹಾಕ್ತೇನೆ ರೀ, ಆಕಿ ಒಣ ಖಾರನೇ ಹಾಕಿದಳು. ಎಲ್ಲಿ ಹಸಿ ಮೆಣ್ಸಿನ್ಕಾಯಿ ಜಜ್ಕೋತ ಕುಂದಿರ್ಲವ, ಲೇಟ್ ಆತದ ಅಂತೇಳಿ ಒಣ ಖಾರನೇ ಹಾಕಿದಳ್ರಿ, ಮಸಾಲೆ ಖಾರ.
ಅಷ್ಟು ಉದುರು ಬ್ಯಾಳೆ ಪಲ್ಯ ಅಂತ ಬದ್ನಿಕಾಯಿ ಪಲ್ಯ ಆಯ್ತು ನೋಡಿರಿ. ನೆಕ್ಸ್ಟ್ ಇನ್ನು ಅನ್ನ ಸಾರು ಮಾಡ್ಬೇಕ್ರಿ ಈಗ ನೋಡಿರಿ. ಇಟ್ಟು ಕೊತ್ತಂಬರಿ, ಸಣ್ಣ ಕೊತ್ತಂಬರಿ ಉಳ್ಕೊಂಡಿದ್ದಳ್ರಿ. ಇಟ್ಟು ಬ್ಯಾಳೆ ಕುದಿಸ್ಕೊಂಡು ನೀರು ಬಸ್ಕೊಂಡು ಅದಕ್ಕೆ ಬೆಲ್ಲ ಹಾಕಿ ಕುದಿಸ್ಲಿಕತ್ತಾಳ್ರಿ ಅದು ನೋಡಿರಿ. ಅದು ಸ್ವಲ್ಪ ಅಳಕಾಗ್ಬೇಕಾಗಿತ್ತು, ಇನ್ನು ಬೆಲ್ಲ ಹಾಕಿ ಕುದಿಸಿಂದನದ ಅಳಕಾತದ ರೀ ನೋಡಿರಿ. ಸ್ವಲ್ಪ ಗಟ್ಟಿ ಆತತಿ, ಸ್ವಲ್ಪ ಅಳಸಾದ್ರೆ ಹೂರಣ ಮೆತ್ತಗೈತೆ ಅಂದ್ರೆ ಹೋಳ್ಗೆನೂ ಮೆತ್ತಗಾತಾವ ರೀ. ನಾನು ಎಷ್ಟು ಬ್ಯಾಳೆ ಹಾಕ್ಕೊಂಡಿದ್ದಳು ಅಷ್ಟು ಬೆಲ್ಲ ಹಾಕಿದ್ದೀನಿ ರೀ. ಅಂದರೆ ಎರಡು ಕಪ್ ಬ್ಯಾಳೆ ಹಾಕಿದ್ದೇವೆ ಅಂದ್ರೆ ಎರಡು ಕಪ್ ಬೆಲ್ಲ ಹಾಕೋದು. ನಾನು ಸ್ವಲ್ಪ ಸ್ವೀಟ್ ಕಡಿಮೆನೇ ಮಾಡ್ತೇನೆ ರೀ ಹೋಳ್ಗೆ, ಹಾಗಾಗಿ ಸ್ವಲ್ಪ ಕಮ್ಮಿನೇ ಹಾಕಿರ್ತೇವೆ ರೀ. ನೋಡಿರಿ, ಸ್ವಲ್ಪ ಬ್ಯಾಳೆ ಮೆತ್ತ ಕುದ್ದಿಂದ ಸಣ್ಣಗೆ ಬೆಲ್ಲ ಒಡೆದು ಹಾಕ್ಕೊಂಡು ಅದು ಸ್ವಲ್ಪ ಅಳಕಾಗ ಆಗೋ ತನಕ ಕುದಿಸ್ಕೊಳ್ಳೋದ್ರಿ ಚೆಂದಾಗಿ. ಅಂದ್ರೆ ಹೂರಣ ಉಳಿದ್ರೂ ಇಟ್ರೂ ಕೆಡಂಗಿಲ್ಲ. ಚೆಂದಾಗೆ ಸ್ವಲ್ಪ ಕುದಿಸ್ದೇವಂದ್ರೆ ಕುದಿಸ್ಬೇಕ್ರಿ ಸ್ವಲ್ಪ. ಕುದಿಸಟ್ಟು ಹೂರಣ ಇಟ್ರೂ ಕೆಡಂಗಿಲ್ಲ ರೀ. ಅಂದ್ರೆ ನಾನು ಎಲ್ಲ ಮಾಡೇ ಬಿಡ್ತೇನೆ ರೀ ಇವತ್ತು, ಹಾಗಾಗಿ ಅದ್ರ ಕುದಿಸ್ಕೊಂಡು ಹೋಳ್ಗೆ ಮಾಡಕ್ಕೆ ಅಂತೀನಿ. ಇದು ಬ್ಯಾಳೆ ಕುದಿಸ್ಕೊಂಡು ತೆಗ್ದಿಂದ ಆರಲಿ ಅಂತೇಳಿ ಬಿಟ್ಟು ಸಾರು ಒಗ್ಗರಣೆ ಹಾಕ್ಲಿಕತ್ತೇವ್ರಿ. ಇದು ಕಟ್ಟಿನ ಸಾರು ಭಾರಿ ಚಲೋ ಆಗ್ತದೆ ರೀ. ಕೆಲವೊಬ್ರಿಗೆ ತ ಕಡಲೆಬೇಳೆ ಆಗಿ ಬರಲ್ಲ ರೀ, ನನಗರೆ ಕಡಲೆಬೇಳೆನೇ ಆಗಿ ಬರೋಂಗಿಲ್ಲ. ಹೋಳ್ಗೆ ಉಂಡಂದ್ರೆ ಬ್ಯಾಳೆ ಸಾರು ಅದು ಉಂಡನಂದ್ರೆ ಎದೆ ಉರಿತೈತಿ. ಹಾಗಾಗಿ ನೋಡಿರಿ, ನಮ್ಮ ಒಟ್ಟು ಕಟ್ಟಿನ ಸಾರು ಇಷ್ಟ ಆದರೂ ಬಿಡೋದಿಲ್ಲ, ಊಟ ಮಾಡ್ತೀವಿ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕೊಂಡಿಂದ ಜೀರಿಗೆ ಜೀರಿಗೆ ಹಾಕಿಂದಿಟ್ಟು ಕೊತ್ತಂಬರಿ ಹಾಕೋದಲ್ರಿ. ಕೊತ್ತಂಬರಿ ಒಗ್ಗರಣೆ ಹಾಕೊಂಡಿಂದ ಮತ್ತು ಸ್ವಲ್ಪ ಎಲ್ಲ ಹೊತ್ತಸಿ ಬಿಡೋದಾತರದು. ಮತ್ತಿಟ್ಟು ಬೆಳ್ಳುಳ್ಳಿ. ನಾನು ಹೆಚ್ಚಾನೆಚ್ಚ ಏನಂದ್ರೆ ಏನು ಕೆಲಸ ಫ್ರೀ ಇದ್ರೆ ಸ್ವಲ್ಪ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಉಳ್ಳಾಗಡ್ಡಿ ಹುರ್ ಹುರಿದು ಸ್ವಲ್ಪ ಇದು ಮಾಡ್ತೀನಿ ರೀ ನಾನು. ಸಾರು ಒಗ್ಗರಣೆ ಹಾಕಿಂದ ಎಲ್ಲ ಆಕಿ ಮಾಡಾಕತ್ತಿದ್ದಳ್ರಿ, ನಾನು ಪೂಜೆ ಮಾಡಿದೆ. ಈಗ ನೋಡಿರಿ ನಮ್ಮ ಮನೆ ದೇವಸ್ಥಾನ.
ಹಾಯ್ ಫ್ರೆಂಡ್ಸ್, ನೋಡಿ ಈಗ ನಾವು ಈಗ ಹಸಕ್ನ್ಯಾಗ ನಾಲ್ಕಕ್ಕೆ ಎದ್ದೀನಿ. ಜಳಕ, ಪೂಜೆ, ಕಸ ಪರಸಿ ಎಲ್ಲ ಮಾಡಿಕೊಂಡು ಅಡುಗೆ ಮಾಡಾಕತ್ತೀವಿ. ನಮ್ಮ ಮನೆ ದೇವ್ರ ಜಾತ್ರೆ ಇವತ್ತು ಜೇಟಿಗೆ ರೇವಣಸಿದ್ದ ಅಂತೇಳಿ ನಾವು ಜಾತ್ರೆಗೆ ಹೋಗ್ಬೇಕಂತೇಳಿ ಎಲ್ಲ ರೆಡಿ ಆಗ್ಯಾವ್ರಿ. ಈಗ ಅಡುಗೆ ಅದು ಮಾಡಿಕೊಂಡು, ನೈವೇದ್ಯ ಅದು ಮಾಡಿಕೊಂಡು, ಮನ್ಯಾಗಿಟ್ಟು ಕಾಯಿ ನೈವೇದ್ಯ ಮುಗಿಸ್ಕೊಂಡು ಹೋಗ್ತೀವಿ ರೀ. ಬರ್ರಿ, ಮುಂದಿಂದು ಏನೇನು ಟ್ರಿಪ್ ಅದನ್ನು ತೋರಿಸ್ತೀವಿ.